ಕನ್ನಡ ಸಾಹಿತ್ಯದ ಅಶ್ವತ್ಥವೃಕ್ಷ D V. Gundappa. ಲೇಖಕರು T S. Gopal. Kannada ಸಾಹಿತ್ಯದ ಅಶ್ವತ್ಥವೃಕ್ಷ D V. Gundappa. ಸ್ವಸ್ಥಾನ ಪರಿಜ್ಞಾನ. ಆ ಶನಿವಾರ ಗುಂಡಪ್ಪನ ಮನೆಯಲ್ಲಿ ಸಡಗರ. ನಡುಮನೆಯನ್ನು ಸಿಂಗರಿಸಲಾಗಿದೆ. ದೊಡ್ಡ ಜಮಖಾನಗಳನ್ನು ಹಾಸಿದೆ. ನಾಲ್ಕು ಮೂಲೆಗೆ ದೊಡ್ಡ ದೊಡ್ಡ ದೀಪಸ್ತಂಭಗಳು. ದೇವರ ಫೋಟೋಗಳಿಗೆ ಹೂವಿನ ಅಲಂಕಾರ. ನಡುವೆ ಇರಿಸಿದ ತಗ್ಗು ಮೇಜಿನ ಮೇಲೆ ಹೂವು, ಗಂಧ, ತಾಂಬೂಲಗಳನ್ನು ಇರಿಸಿದೆ. ಕೊಬ್ಬರಿ ಸಕ್ಕರೆಯ ಪ್ರಸಾದ ವಿತರಣೆಗೆ ಪರುಠವಣೆ ನಡೆದಿದೆ. ಈ ಸಂಭ್ರಮಕ್ಕೆ ಕಾರಣವೇನು? ಆಗಿನ ಕಾಲದಲ್ಲಿ ಸಾಂಕ್ರಾಮಿಕ ರೋಗಗಳ ಪಿಡುಗು ಹೆಚ್ಚಾಗಿತ್ತು. ಊರಿನಲ್ಲಿ ಹರಡಿದ್ದ ಕಾಲರಾ ರೋಗ ಪರಿಹಾರವಾಗಲೆಂದು ಹಾರೈಸಿ ಊರಿನ ಮಿತ್ರರ ಬಳಗದವರು ಪ್ರತಿ ಶನಿವಾರ ಊರಿನ ಯಾವುದಾದರೊಂದು ಮನೆಯಲ್ಲಿ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದ್ದರು. ಆ ಶನಿವಾರ ಈ ಕಾರ್ಯಕ್ರಮ ಗುಂಡಪ್ಪನ ಮನೆಯಲ್ಲಿ ನಡೆಯುವುದಿತ್ತು. ಬಾಲಕ ಗುಂಡಪ್ಪನಿಗೂ ಸಂಭ್ರಮವೇ. ಹೊಸ ಬಟ್ಟೆಗಳನ್ನು ಧರಿಸಿ ಸಡಗರದಿಂದ ಹೊರಗೋಡಿದ. ತನ್ನ ಗೆಳೆಯರಿಬ್ಬರನ್ನು ಕರೆದುಕೊಂಡು ಬಂದ. ನಡುಮನೆಯ ಮಧ್ಯದಲ್ಲಿ ಅಲಂಕರಿಸಿಟ್ಟಿದ್ದ ತಗ್ಗು ಮೇಜಿನ ಮುಂದೆ ಕುಳಿತುಕೊಂಡ. ಇನ್ನೇನು ದೇವಾಲಯದ ಕಡೆಯಿಂದ ಭಜನ ಮಂಡಲಿ ಕಡೆಯವರು ಬರಲಿದ್ದರು. ಅಷ್ಟರೊಳಗೆ ಮನೆಯೊಳಗೆ ಮಾಡಿಟ್ಟ ವ್ಯವಸ್ಥೆಯೆಲ್ಲ ಸರಿಯಿದೆಯೇ ಎಂದು ನೋಡಲು ಚಿಕ್ಕತಾತನವರು ಒಳಗೆ ಬಂದರು. ನಡುಮನೆಯಲ್ಲಿ ಮುಂದೆ ಕುಳಿತ ಗುಂಡಪ್ಪನನ್ನು ನೋಡಿದವರೇ ಅವನನ್ನು ರಟ್ಟೆ ಹಿಡಿದು ಎಬ್ಬಿಸಿದರು. ಒಂದು ಮೂಲೆಗೆ ಕರೆದೊಯ್ದು ಕುಳ್ಳಿರಿಸಿದರು. ಇದನ್ನು ಕಂಡ ಹಿರಿಯರೊಬ್ಬರು, ಅದೇಕೆ ಹಾಗೆ ಮಾಡಿದಿರಿ? ಚಿಕ್ಕ ಹುಡುಗನಲ್ವೇ, ಅಲ್ಲೇ ಕುಳಿತಿದ್ದರೆ ಏನಾಗುತ್ತಿತ್ತು ಎಂದು ಕೇಳಿದರು. ಏನೂ ಇಲ್ಲ, ಅವನಿಗೆ ತಕ್ಕ ಜಾಗದಲ್ಲಿ ಇರಬೇಕು ಅಷ್ಟೆ ಎಂದು ತಾತನ ಉತ್ತರ. ಮನೆಗೆ ಯಜಮಾನನಾಗುವವನು ಅವನೇ ತಾನೇ, ಮುಂದೆ ಕುಳಿತರೆ ತಪ್ಪೇನು ಎಂದು ಆತ ವಾದಿಸಿದರು. ಅವನು ಯಜಮಾನನಾದುದರಿಂದಲೇ ಹಾಗೆ ಕುಳಿತುಕೊಳ್ಳಬೇಕು. ಮನೆಗೆ ಬಂದವರಿಗೆ ಒಳ್ಳೆಯ ಜಾಗ ಕೊಟ್ಟು ತಾನೂ ಮರೆಯಲಿರಬೇಕು ಎಂದರು ತಾತ. ಇಷ್ಟೆಲ್ಲ ಚಿಕ್ಕ ಹುಡುಗನಿಗೆ ಅರ್ಥವಾಗುತ್ತದೆಯೇ ಎಂದು ಮಿತ್ರರು ಕೇಳಿದ್ದಕ್ಕೆ, ಅವನಿಗೆ ತಿಳಿಯುತ್ತದೆಯೋ ಇಲ್ಲವೋ, ನಮಗಂತೂ ತಿಳಿಯುತ್ತದೆಯಲ್ಲ, ನಾವು ಹೇಳಿಕೊಡಬೇಕು ಎಂದರು. ಕಾರ್ಯಕ್ರಮ ಮುಗಿದು ಮನೆಗೆ ಬಂದವರೆಲ್ಲ ತೆರಳಿದ ಮೇಲೆ ತಾತ ಗುಂಡಪ್ಪನನ್ನು ವಿಶ್ವಾಸದಿಂದ ಮಾತನಾಡಿಸಿದರು. ಮಗು, ನಾಲ್ಕು ಮಂದಿ ಇರುವ ಕಡೆಗೆ ನೀನು ಹೋದಾಗ ನಿನಗೆ ತಕ್ಕ ಜಾಗ ಯಾವುದೆಂಬುದನ್ನು ತಿಳಿದು ಅಲ್ಲಿರಬೇಕು. ಅದೇ ಜಾಣತನ. ನೀನು ಕುಳಿತ ಬಳಿಕ ಯಾರಾದರೂ ಬಂದು ನಿನ್ನನ್ನು ಇಲ್ಲಿ ಕೂರಬೇಡ, ಅಲ್ಲಿ ಹೋಗು ಎಂದು ಹೇಳುವಂತೆ ಆಗಬಾರದು ಎಂದೆಲ್ಲ ಬೋಧಿಸಿದರು.
ಸುಸಂಸ್ಕೃತನ ಲಕ್ಷಣಗಳಲ್ಲೊಂದಾದ ಈ ಸ್ವಸ್ಥಾನ ಪರಿಜ್ಞಾನದ ಮಹತ್ವ ಗುಂಡಪ್ಪನಿಗೆ ಆಗ ಎಷ್ಟು ಅರ್ಥವಾಯಿತೋ ಬಿಟ್ಟಿತೋ. ಮುಂದೆ ಶಾಲೆಯ ಆವರಣದಲ್ಲಿ ಕಲಿತುದಕ್ಕಿಂತ ಹೆಚ್ಚಾಗಿ ಗುರು ಹಿರಿಯರಿಂದಲೂ ಸಮಾಜದಿಂದಲೂ ಗ್ರಂಥಗಳ ಅಧ್ಯಯನದಿಂದಲೂ ಕಲಿತ ಇಂಥ ನೀತಿಯ ಪಾಠಗಳು ಆತನ ಜೀವನದುದ್ದಕ್ಕೂ ನೆರವಿಗೆ ಒದಗಿದವು. ಈ ಗುಂಡಪ್ಪ ಯಾರು ಗೊತ್ತಾಯ್ತೆ? ದೇವನಹಳ್ಳಿ ವೆಂಕಟರಮಣಯ್ಯನವರ ಮಗ ಗುಂಡಪ್ಪ. ಆದರೂ ಪರಿಚಯ ಸಿಗಲಿಲ್ಲ ಎನ್ನುತ್ತೀರಾ? ತಮ್ಮ ಹೆಸರನ್ನು ಮೂರು ಅಕ್ಷರಗಳಿಗೆ ಸಂಕ್ಷೇಪಗೊಳಿಸಿ ತೀರಾ ಸರಳವಾಗಿ DVG ಎಂಬ ಮೂರು ಅಕ್ಷರಗಳಿಂದ ನಾಡಿನಾದ್ಯಂತ ಮನೆ ಮನಗಳನ್ನು ಮುಟ್ಟಿದ ಮಹಾನುಭಾವನೇ ಈ ಗುಂಡಪ್ಪ. ಗುಂಡಪ್ಪನವರ ಹೆಸರಿಗೆ ದೇವನಹಳ್ಳಿಯ ಸ್ಥಳನಾಮ ಅಂಟಿಕೊಂಡಿದ್ದರೂ ಅವರ ತಂದೆ ತಾಯಂದಿರೆಲ್ಲ ಈಗಿನ ಕೋಲಾರ ಜಿಲ್ಲೆಯ ಮುಳುಬಾಗಿಲಿನಲ್ಲಿ ಇದ್ದವರು. ಗುಂಡಪ್ಪ ಹುಟ್ಟಿ ಬೆಳೆದದ್ದೂ ಈ ಮುಳಬಾಗಿಲಿನಲ್ಲಿಯೇ. ಆದರೆ ಈ ವಂಶದ ಪೂರ್ವಿಕರು ತಮಿಳುನಾಡಿನಿಂದ ವಲಸೆ ಬಂದ ಹೊಸತರಲ್ಲಿ ದೇವನಹಳ್ಳಿಯಲ್ಲಿದ್ದರಂತೆ. ಆದುದರಿಂದ ಮನೆತನದವರೆಲ್ಲರ ಹೆಸರಿಗೆ ದೇವನಹಳ್ಳಿ ಸೇರಿಕೊಂಡಿತು. ಲಾಯರ್ ಫೀಸ್ ಲೆಕ್ಕಕ್ಕೊಂದು ಮದುವೆ. ಮುಳಬಾಗಿಲಿನ ಶೇಕದಾರರ ಮನೆ ಎಂದರೆ ಸುತ್ತಮುತ್ತಲಲ್ಲಿ ಹೆಸರುವಾಸಿ. ಆದರೆ ಇಲ್ಲಿಗೆ ಮದುವೆಯಾಗಿ ಬಂದ ಹೆಣ್ಣುಮಕ್ಕಳು ಬಾಳುವುದಿಲ್ಲ ಎಂಬ ಅಪಕೀರ್ತಿ ಶೇಕದಾರರ ಮನೆಗೆ ಅಂಟಿಬಿಟ್ಟಿತ್ತು. ಏಕೆಂದರೆ ಈ ಕಥೆ ನಡೆಯುತ್ತಿರುವ ಕಾಲಕ್ಕೆ 1900ರ ಪ್ರಾರಂಭದ ದಶಕಗಳಲ್ಲಿ ಈ ಮನೆಯಲ್ಲಿ ಹೆಣ್ಣು ದಿಕ್ಕಿಲ್ಲದಂತಾಗಿತ್ತು. ಶೇಕದಾರರ ಪತ್ನಿ ತೀರಿಕೊಂಡಾಗ ಅವರ ವಯಸ್ಸೇನೂ ವೃದ್ಧಾಪ್ಯ ತಲುಪಿರಲಿಲ್ಲ. ಅವರಿಗೆ ಮೂರು ಜನ ಮಕ್ಕಳು: ಶೇಷಗಿರಯ್ಯ, ರಾಮಣ್ಣ ಮತ್ತು ಶೀನಪ್ಪ. ಈ ಮೂವರ ಹೆಂಡತಿಯರೂ ಒಂದೋ ಹಲವೋ ಮಕ್ಕಳನ್ನು ಹೆತ್ತು ಚಿಕ್ಕ ವಯಸ್ಸಿನಲ್ಲೇ ಕಣ್ಣು ಮುಚ್ಚಿಕೊಂಡರು. ಕಾರಣ ಏನೇ
Sample complete. Ready to continue?